ಟ್ರೈಲರ್ ಚೆನ್ನಾಗಿತ್ತು ನಾನು ಹಾಸ್ಟ್ಲಲ್ಲೇ ಬೆಳೆದಿದ್ದು ಇತ್ತೀಚೆಗೆ ಹಾಸ್ಟ್ಲ್ ಹುಡುಗರು ಅಂತ ಒಂದು ಸಿನಿಮಾ ರಿಲೀಸ್ ಆಗಿತ್ತು ಅದನ್ನು ತುಂಬ ಎಂಜಾಯ್ ಮಾಡಿದ್ದೆ ಆ್ಯಂಡ್ ಅದು ತುಂಬ ಹಬ್ಬಬ್ಬ ಅನ್ನೋವಂಥ ಒಂದು ವ್ಯಾಪಾರ ಮಾಡಿತ್ತು ಥಿಯೇಟ್ರಲ್ಲಿ ಹಾಸ್ಟ್ಲ್ ಹುಡುಗರು ಈ ಹಬ್ಬಬ್ಬ ಸಿನಿಮಾ ಕೂಡ ಹಬ್ಬಬ್ಬಬ್ಬ ಅನ್ನೋ ಥರ ವ್ಯಾಪಾರ ಮಾಡಲಿ ಅಂಥೇಳಿ ಇಡೀ ತಂಡಕ್ಕೆ ವಿಶ್ ಮಾಡ್ತೀನಿ ಆ್ಯಂಡ್ ಇಲ್ಲಿ ಎಲ್ಲರೂ ಬಂದು ಎಲ್ಲ ಹೇಳಿದ್ರು ತುಂಬ ಫಾರ್ಮಲ್ ಆಗಿ ಹಂಗೆಲ್ಲ ಏನಿಲ್ಲ ಎಲ್ಲ ತುಂಬ ಹತ್ರದ ಫ್ರೆಂಡ್ಸು ಅಜಯ್ ಆಗಲಿ ಚೈತನ್ಯ ಅವರಾಗಲಿ ಲಿಖಿತ್ ತಾಂಡವ್ ಎಲ್ಲಿ ಎಲ್ಲರೂ ಆ್ಯಂಡ್ ವಿಜಯ್ ಚೆಂಡೂರವರು ಧನ್ರಾಜ್ ತುಂಬ ಅದ್ಭುತವಾದ ಕಾಸ್ಟಿಂಗ್ ಇದೆ ಅಮೃತ ಆಮೇಲೆ ನಮ್ಮ ಶರತ್ ಲೋಹಿತಾಶ್ವ ಅವರು ಸಖತ್ತಾಗಿದೆ ಕಾಸ್ಟಿಂಗ್ ಸಖತ್ತಾಗಿದೆ ಅಲ್ಲೇ ಅರ್ಧ ಸಿನಿಮಾ ಗೆದ್ದಂಗೆ ಯಾಕೆಂದರೆ ಪ್ರತಿಯೊಬ್ಬರು ಅಭಿನಯನೂ ತುಂಬ ಚೆನ್ನಾಗಿದೆ ತುಂಬ ಒಳ್ಳೆ ತಂಡ ಆ್ಯಂಡ್ ನಮ್ಮ ನಿರ್ಮಾಪಕರು ಅಲ್ಲಿಂದ ಬಂದು ಇಲ್ಲಿ ಕನ್ನಡದಲ್ಲಿ ಸಿನಿಮಾ ಸಿನ್ಮಾ ನಿರ್ಮಾಣ ಮಾಡ್ತಿದ್ದಾರೆ ಸೊ ಕನ್ನಡ ಚಿತ್ರರಂಗದ ಮೇಲೆ ಅವ್ರಿಗಿರೋ ನಂಬಿಕೆ ತುಂಬ ಖುಷಿಯಾಯಿತು ಖಂಡಿತ ಈ ಸಿನಿಮಾದಲ್ಲಿ ಆ ನಂಬಿಕೆ ದುಪ್ಪಟ್ಟಾಗಲಿ ಇನ್ನೂ ನೂರಾರು ಸಿನಿಮಾ ಕನ್ನಡದಲ್ಲಿ ಅವ್ರು ಪ್ರೊಡ್ಯೂಸ್ ಮಾಡಲಿ ಅಂತ ಹೇಳಿ ವಿಶ್ ಮಾಡ್ತೀನಿ ಸೊ ಟ್ರೈಲರು ಕೂಡ ಹಬ್ಬಬ್ಬ ಅನ್ನೋ ಥರ ಇದೆ ಸಿನಿಮಾ ಹಬ್ಬ ಅನ್ನೋ ಥರ ಆಗಲಿ ವ್ಯಾಪಾರ ಅಬ್ಬಬ್ಬಾಬಾಬಾ ಅನ್ನೋ ಥರ ವ್ಯಾಪಾರ ಆಗಲಿ ಸಿನಿಮಾಗೆ ಯಾವ ಕನ್ನಡ ಸಿನಿಮಾ ವ್ಯಾಪಾರ ಆದರೂ ತುಂಬ ಖುಷಿನೇ ಆ್ಯಂಡ್ ಇಲ್ಲಿ ಆಬ್ವಿಯಸ್ಲಿ ಈ ಒಂದು ಮಾಲಾದ ಮೇಲೆ ಎಲ್ಲ ಭಾಷೆಯ ಆಡಿಯನ್ಸು ಇರ್ತಾರೆ ಇಲ್ಲಿ ಸೊ ಎಲ್ಲರೂ ಕನ್ನಡದಲ್ಲಿ ಕರ್ನಾಟಕದಲ್ಲಿ ತುಂಬ ಜೊತೆಗೆ ತುಂಬ ಖುಷಿಯಾಗಿ ತುಂಬ ಚೆನ್ನಾಗಿ ಇದ್ದೀವಿ ಹೇಗೆ ಎಲ್ಲ ಭಾಷೆಯ ಸಿನಿಮಾಗಳನ್ನ ನಾವು ನೋಡ್ತೀವಲ್ಲ ನಾವು ಪ್ರೀತಿಸ್ತೀವಲ್ಲ ಹಾಗೆ ಕನ್ನಡ ಸಿನಿಮಾಗಳನ್ನು ನೀವು ಫಾಲೋ ಮಾಡಿ ನೀವು ಕನ್ನಡ ಸಿನಿಮಾಗಳನ್ನ ನೋಡಿ ತುಂಬ ಖುಷಿಯಾಗಿ ಹಿಂಗೆ ಬೆಂಗಳೂರಿನ ಎಲ್ಲರೂ ತುಂಬ ಚೆನ್ನಾಗಿರೋಣ ಎಲ್ಲ ಎಲ್ಲದನ್ನು ಸೆಲೆಬ್ರೇಟ್ ಮಾಡೋಣ ಒಳ್ಳೆಯದಾಗಿ ಚಿತ್ರತಂಡಕ್ಕೆ ಥ್ಯಾಂಕ್ ಯು ಆ್ಯಂಡ್ ನಮ್ಮ ಚೈತನ್ಯ ಅವ್ರಿಗೆ ಸ್ಪೆಷಲ್ ವಿಶಸ್ಸು ತುಂಬ ಹತ್ತಿರದಾಗ ಎಳೆಯರವರು ಒಳ್ಳೊಳ್ಳೆಯ ಪ್ರಯತ್ನಗಳು ಮಾಡ್ತಿರ್ತಾರೆ ಯಾವಾಗಲೂ ಒಳ್ಳೆಯದಾಗಿ ಎಸ್ ಹಾಂ ನಾನು ಅದೇ ನಾನು ಅದನ್ನೇ ಅನ್ಕೋತಿದ್ದೆ ಯಾವುದೇ ಕಾರ್ಯಕ್ರಮದಲ್ಲಿ ನಾನು ಡಾಲಿ ನಿನಿ ಸರ್ ಎಂದು ಸರ್ ಡೈಲೋಗ್ ಹೇಳಿ ಅಂತ ಹೇಳಿದ್ದೇ ಇಲ್ಲ ಆದ್ರೆ ಇಲ್ಲಿ ಮಧ್ಯಾಹ್ನದಿಂದ ನಿಮಗೋಸ್ಕರ ಕಾಯ್ತಾ ಇದ್ದಾರೆ ಸರ್ ಪ್ಲೀಸ್ ಯಾ ಹಂಕಾಲ ಹೊಡಿತೀನಿ ಸುಮ್ಮನೆ ಬೆಳೆಸಿಗಲ್ಲ ಬೆಳೆದಿದ್ದು ನುಗ್ಗಿದ್ದು ನಾವು ಹೊರದಿದ್ ನಾವು ಬೆಂಕಿ ಹಚ್ಚಿದ್ದು ನಾವು ಅದರಲ್ಲಿ ಬೇಳೆ ಬೇಯಿಸ್ಕೊಂಡು ತಿಂದು ನೀವು ಆಂ ಕಾಲ ಹೊಡಿತೀನಿ ಸುಮ್ಮ ಸೊ ಥಿಯೇಟ್ರಿಗೆ ನೀವು ನುಗ್ಬೇಕು ಇಲ್ಲಿರೋ ಕಲಾವಿದರು ನಿರ್ದೇಶಕರು ಒಬ್ರು ನಿರ್ಮಾಪಕರೆಲ್ಲ ಅವರು ಬೇಳೆ ಬೇಯಿಸ್ಕೊಂಡು ತಿನ್ನಬೇಕು ದಯವಿಟ್ಟೆಲ್ಲ ಥಿಯೇಟ್ರ್ಗೆ ಬನ್ನಿ ಥ್ಯಾಂಕ್ ಯು ಥ್ಯಾಂಕ್ ಯು